ಶ್ರೀನಿವಾಸಪುರ ಪಟ್ಟಣದ ಭಾರತೀಯ ಮಜ್ದೂರ್ ಸಂಘದ ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ. ಶ್ರೀನಿವಾಸಪುರ ಪಟ್ಟಣದ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ಕಾರ್ಮಿಕರ ಮಜ್ದೂರ್ ಸಂಘದ ಕಚೇರಿ ಆವರಣದಲ್ಲಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ವೇಳೆಯಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿ ಧ್ವಜಾರೋಹಣ ನಡೆಸಿ ಮಾತನಾಡಿದ ಅವರು, ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಸಿಗುವಂತಹ ಸೌಲಭ್ಯಗಳನ್ನು ಶ್ರಮಜೀವಿಯಾಗಿ ಕೆಲಸ ಮಾಡುವ ಪ್ರತಿ ಕಾರ್ಮಿಕನಿಗೆ ತಲುಪಿಸಿದಾಗ ಮಾತ್ರ ಸಂಘಟನೆಗಳ ಅಸ್ತಿತ್ವ ಉಳಿಯಲು ಸಾಧ್ಯ. ಪ್ರತಿ ಗ್ರಾಮದಲ್ಲಿರುವ ಅಸಂಘಟಿತ ಕಾರ್ಮಿಕರನ್ನ ಸಂಘಟಿಸಿ ಅವರಿಗೆ ಬೇಕಾದ ಸೌಲಭ್ಯ ದೊರಕಿಸಿಕೊಡುವ ಮೂಲಕ ಎಲ್ಲ ಕಾರ್ಮಿಕರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವಂತಹ ಪ್ರಯತ್ನ ಸಂಘಟನೆ ಮಾಡಬೇಕಾಗಿದೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಜ್ದೂರ್ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎನ್ ನಾಗಭೂಷಣ್ ಮಾತನಾಡಿ, ಭಾರತೀಯ ಮಜ್ದೂರ್ ಸಂಘಟನೆ ಇಡೀ ದೇಶದಲ್ಲಿ ದೊಡ್ಡ ಸದಸ್ಯತ್ವ ಪಡೆದ ಸಂಘಟನೆಯಾಗಿದ್ದು, ಸಂಘಟಿತ ಅಸಂಘಟಿತ ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಸದಸ್ಯತ್ವ ಕೊಟ್ಟು ದೇಶದಲ್ಲಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ದುಡಿಯುವ ಏಕೈಕ ಸಂಘಟನೆಯಾಗಿದೆ. ತಾಲೂಕಿನಲ್ಲಿ ಸಂಘದ ಗುರುತಿನ ಚೀಟಿ, ಕಾರ್ಮಿಕರ ಇಲಾಖೆಯಿಂದ ಬರುವ ಟೂಲ್ ಕಿಟ್ ವಿತರಣೆ, ಇಲಾಖೆಯಿಂದ ಬರುವ ಎಲ್ಲ ಅನುದಾನಗಳನ್ನು ನಮ್ಮ ಸಂಘದ ಸದಸ್ಯತ್ವ ಪಡೆದ ಎಲ್ಲ ಕಾರ್ಮಿಕರಿಗೂ ವಿತರಣೆ ಮಾಡಲಾಗುವುದು ಎಂದರು. ಈ ವೇಳೆಯಲ್ಲಿ ಬಿಎಂಎಸ್ ತಾಲೂಕು ಅಧ್ಯಕ್ಷ ಕೊಟ್ರಗುಳಿ ವಿ ಶಂಕರರೆಡ್ಡಿ, ಕೊಳ್ಳೂರು ಲಕ್ಷ್ಮಿ ವೆನ್ನಲ, ಉಪಾಧ್ಯಕ್ಷ ಕೊಳತೂರು ಪಾಪಣ್ಣ ರಾಧಾಕೃಷ್ಣ, ರೆಡ್ಡೆಂಪಲ್ಲಿ ಶ್ರೀನಿವಾಸ, ಆರ್ ತಿಮ್ಮಸಂದ್ರ, ಆರ್ ವೆಂಕಟರಾಮರೆಡ್ಡಿ, ಅನಿತಾ, ನೇತ್ರ, ಪ್ರಿಯಾಂಕಾ, ಲಕ್ಷ್ಮಿ ಹೊಗಳಗೇರಿ, ವೆಂಕಟರಮಣಪ್ಪ, ಮಮತಾ ಒಳಗೇರನಹಳ್ಳಿ, ಆನಂದಪ್ಪ, ಸುಬ್ರಹ್ಮಣಿ ಹಾಗೂ ಇನ್ನಿತರರು ಹಾಜರಿದ್ದರು.
ಬಡ ಕಾರ್ಮಿಕರಿಗೆ ಬರಬೇಕಾಗಿಂತ ಎಲ್ಲ ಸವಲತ್ತುಗಳನ್ನು ನಾವು ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬಂದವಂಥ ಎಲ್ಲ ವರ್ಗದ ದುಡಿಯುವ ವರ್ಗದ ಜನರಿಗೂ ಇಲ್ಲಿ ಬಂದು ಯಶಸ್ವಿ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ನಾವು ತಿಳಿಸ್ತಾ ಇದ್ದೀವಿ.
ಸರ್, ಏನೇನು ಈ ಕಾರ್ಯಕ್ರಮದಿಂದ ಏನೇನು ಚರ್ಚೆ ಆಯಿತು ಸರ್?
ಸರ್, ಈ ಒಂದು ಕಾರ್ಯಕ್ರಮದಲ್ಲಿ ದುಡಿಯುವ ವರ್ಗದ ಸಿಗಬೇಕಾಗಿರುವಂಥ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ಸರ್ಕಾರದಿಂದ ಕೊಡಿಸುವಂಥ ತೀರ್ಮಾನಗಳನ್ನು ನಾವು ತಗೊಂಡಿದ್ದೀವಿ. ಮತ್ತು ಸಂಘವನ್ನು ಇನ್ನೂ ಹೆಚ್ಚು ಈಗ ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಬಲಿಷ್ಠವಾಗಿ ಕಟ್ಟಲಿಕ್ಕೆ ಇವತ್ತು ತೀರ್ಮಾನಗಳನ್ನು ತಗೊಳ್ಳಲಾಗಿದೆ.
ಸರ್, ಈ ನಿಮ್ಮ ಇದರಿಂದ ಬಿ ಎಮ್ ಎಸ್ ಇದರಿಂದ ಯಾರ್ಯಾರು ಬಂದಿದ್ದರು ಸರ್? ಅಂದರೆ ಹಿರಿಯ ಅಧಿಕಾರಿಗಳು.
ಸರ್, ಬಿ ಎಂ ಹಿರಿಯ ಅಧಿಕಾರಿಗಳಲ್ಲ, ನಮ್ಮ ಸಂಘದ ಹಿರಿಯರು ಬಂದಿದ್ದರು. ತಾಲೂಕು ಅಧ್ಯಕ್ಷ ಆದ ಶೇಖರ್ ರೆಡ್ಡಿ ಅವರು ಬಂದಿದ್ದರು. ತಾಲೂಕು ಸೆಕ್ರೆಟರಿ ಲಕ್ಷ್ಮಿ ಅವರು ಇದ್ದಾರೆ. ಅನಂತರದಲ್ಲಿ ಬಿ ಜೆ ಪಿ ಹಿರಿಯ ನಾಯಕರು ಕೂಡ ಇವತ್ತು ಬಂದಿದ್ದರು ಸರ್.
ಸರ್, ಕಾರ್ಮಿಕರಿಗೆ ಸಿಗಬೇಕಾದ ಸೌಲಭ್ಯಗಳೆಲ್ಲ ಸಿಗ್ತಾ ಇದೆಯಾ ಕಾರ್ಮಿಕ ಮಂಡಳಿಯಿಂದ?
ಸರ್, ಈಗ ಒಂದು ಏನು ಅಂತಂದರೆ, ಈಗ ಕಳೆದ ಕೆಲವು ವರ್ಷಗಳಿಂದನೂ ಸ್ಕಾಲರ್ಶಿಪ್ಪು ಸಿಗ್ತಾ ಇಲ್ಲ. ಅಂದರೆ ಮೊದಲಿದ್ದಂಥ ಸರ್ಕಾರದಲ್ಲಿ ಹೆಚ್ಚು ಸಿಗ್ತಾ ಇತ್ತು. ಯಾಕೆಂದರೆ ಕಡಿಮೆ ಇದ್ದದ್ದನ್ನು ಹತ್ತು ಸಾವಿರ ಬರಬೇಕಾಗಿರುವಂಥ ಸ್ಕಾಲರ್ಶಿಪ್ಪನ್ನು ಹಿಂದಿನ ಸರ್ಕಾರ ಐವತ್ತು ಸಾವಿರಕ್ಕೆ ಏರಿಕೆ ಮಾಡಿದರು. ಆದರೆ ಈ ಸರ್ಕಾರ ಬಂದ ನಂತರದಲ್ಲಿ ಏರಿಕೆ ಆಗಿರುವಂಥ ಸುಮಾರು ಎಪ್ಪತ್ತೆಂಬತ್ತು ಪರ್ಸೆಂಟು ಬಡ ಕಾರ್ಮಿಕ ಮಕ್ಕಳಿಗೆ ಕೊಡಬೇಕಾಗಿರುವಂಥ ಸವಲತ್ತುಗಳನ್ನು ಕಡಿತ ಮಾಡಿದ್ದಾರೆ. ಅದು ಇವತ್ತು ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ.
ಸರ್, ಇನ್ನೊಂದು, ನಿಮ್ಮ ಇದರಲ್ಲಿ ಅಮೌಂಟು ಸ್ವಲ್ಪ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಇದೈತೆ. ನಿಮ್ಮ ಇದರಿಂದ ಸಂಘಟನೆಯಿಂದ ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದೀರಾ?
ಸರ್, ಈಗ ಈಗ ನಾವು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ, ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ದುರ್ಬಳಕೆ ಆಗಿರೋದು ಸಣ್ಣ ಮೊತ್ತದ ಅಮೌಂಟ್ ಅಲ್ಲ. ಈಗ ಸುಮಾರು ಕಾರ್ಮಿಕ ಮಂಡಳಿಯಲ್ಲಿ ಬೇರೆ ಬೇರೆ ಜನಪ್ರಿಯ ಯೋಜನೆಗಳು ಅಂತ ಹೇಳ್ಬಿಟ್ಟು ಇವತ್ತು ಎಂಟುನೂರು ಕೋಟಿ ರೂಪಾಯಿಗಳ ದುರುಪಯೋಗ ಆಗಿದೆ. ಆಲ್ರೆಡಿ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾವು ಕೇಸ್ ಮಾಡಿದ್ದೀವಿ. ಮೊನ್ನೆ ರೀಸೆಂಟಾಗಿ ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ನಾವು ಮಾನ್ಯ ಘನ ನ್ಯಾಯಾಲಯವನ್ನು ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ಹ್ಞೂ, ಓಕೆ ಸರ್.
ನನ್ನ ಹೆಸರು ವೆನ್ನೆಲ. ನಾವು ಬಿ ಎಮ್ ಎಸ್ ತಾಲೂಕು ಸಮಿತಿ ಸದಸ್ಯರಾಗಿ ಕೆಲಸ ಮಾಡುತ್ತೀವಿ. ಈ ದಿನ ಈ ದಿನ ನಮ್ಮ ಬಿ ಎಮ್ ಎಸ್ ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಓಂಶಕ್ತಿ ಚಲಪತಿಯವರು, ಬಿ ಎಮ್ ಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ನಾಗಭೂಷಣ್, ತಾಲೂಕು ಅಧ್ಯಕ್ಷರಾದ ವಿ ಶಂಕರ್ ರೆಡ್ಡಿ, ತಾಲೂಕು ಕಾರ್ಯದರ್ಶಿಯಾದ ಲಕ್ಷ್ಮಿಯವರು, ಕೊಳ್ತೂರು ಪಾಪಣ್ಣ ಇನ್ನೂ ಮುಂತಾದ ಭಾಗವಹಿಸಿದರು.
ಕೊಳತೂರು ಪಾಪಣ್ಣ ಇನ್ನೂ ಮುಂತಾದವರು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ದುಡಿಯುವ ಕಾರ್ಮಿಕರಿಗೆ ನಮ್ಮ ಬಿ ಎಂ ಎಸ್ ಸಂಘದಿಂದ ವತಿಯಿಂದ ಧನ್ಯವಾದಗಳು ತಿಳಿಸುತ್ತಿದ್ದೇವೆ.
ಕಾರ್ಮಿಕರಿಗೆ ನಮ್ಮ ಬಿ ಎಮ್ ಎಸ್ ಸಂಘಟನೆಯ ವತಿಯಿಂದ ಧನ್ಯವಾದವನ್ನು ತಿಳಿಸುತ್ತೇವೆ. ನಾನು ಬಿ ಎಮ್ ಎಸ್ ಇದರಲ್ಲಿ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ದಿನ ವಿಶ್ವ ವಿಶ್ವಕರ್ಮ ದಿನಾಚರಣೆಯ ಪ್ರಯುಕ್ತವಾಗಿ ಮುಖ್ಯ ಅತಿಥಿಗಳಾಗಿ ಓಂ ಶಕ್ತಿ ಚಲಪತಿಯವರು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನಾಗಭೂಷಣ್ ಅವರು, ಕೊಟ್ರಗೋಳಿ ವಿ ಶಂಕರ್ ರೆಡ್ಡಿ ಅವರು ಮತ್ತು ಜೆ ವೆನ್ನಲ ಅವರು ಮುಖ್ಯ ಅತಿಥಿಗಳಾಗಿ,
ಪಾಪಣ್ಣ
ಕೊಳ್ತೂರು ಪಾಪಣ್ಣ, ಚೊನ್ನಪಲ್ಲಿ ನಾರಾಯಣ ಸ್ವಾಮಿ ಇನ್ನು ಮುಂತಾದವರು, ದುಡಿಯುವ ವರ್ಗದ ಎಲ್ಲ ಕಾರ್ಮಿಕರು ಮತ್ತು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು, ಆಶಾ ಕಾರ್ಯಕರ್ತರು ಮತ್ತು ಬಿಸಿ ಊಟ, ಅಂಗನವಾಡಿ ಕಾರ್ಯಕರ್ತೆಯರು, ಇನ್ನೂ ಮುಂತಾದ ರಂಗಗಳಲ್ಲಿ ಮುಂತಾದ ರಂಗಗಳಲ್ಲಿ ದುಡಿಯುವ ಕಾರ್ಮಿಕರೆಲ್ಲರೂ ಬಂದು ಈ ವಿಶ್ವಕರ್ಮ ದಿನಾಚರಣೆಯನ್ನು ತುಂಬ ಅದ್ಭುತವಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಮುಖ್ಯ ಪಾತ್ರ ವಹಿಸಿದ್ದಾರೆ.
ದುಡಿಯುವ ಎಲ್ರಿಗೂ ಧನ್ಯವಾದ.
ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.